ಇದು food guarantee, food security bill ತಂದದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿ. BJPಯವರು ಮಾತಾಡ್ತಾರಲ್ಲ ಇವಾಗ, ಇವ್ರದ್ದೆಲ್ಲ ಯೋಜನೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅಂತಕ್ಕಂಥದ್ದು ಮನಮೋಹನ್ ಸಿಂಗ್ ಟೈಮಲ್ಲಿ ಸೋನಿಯಾ ಗಾಂಧಿಯವರ ನೇತೃತ್ವದ UPA ಸರ್ಕಾರ ಮಾಡಿಸಿದಂಥ ಕೆಲಸ. ಇವತ್ತು ಅದನ್ನು ನಮ್ಮ ಮೋದಿಯವ್ರು ಕೊಡ್ತಾರೆ ಅಕ್ಕಿ. ಈಗ ನಾವು 34 ರೂಪಾಯಿ ಕೊಡ್ತೀವಿ ಒಂದು KGಗೆ ಅಕ್ಕಿ ಕೊಡಿ ಅಂದ್ವಿ, ಇಲ್ಲ ಅಂದರು, ನಾವು ಕೊಡೋಕ್ಕಾಗಲ್ಲ ಅಂದರು. ಈಗ ಭಾರತ್ ಅಕ್ಕಿ ಅಂತ ಮುಟ್ಟದೇ ಊರೂರ ಮೇಲೆ ಮಾರ್ಕೊಂಡು ನಿಂತ್ಕೊಳ್ತೀವಿ ಅಂತ ಇದು ಮಾಡ್ತೀವಿ. ಎಷ್ಟಕ್ಕೆ? 29 ರೂಪಾಯಿಗೆ. ಅಲ್ಲಪ್ಪ, ನಿಮ್ಗೆ ಇನ್ನೂ 5 ರೂಪಾಯಿ ಜಾಸ್ತಿನೇ ಕೊಡ್ತಿದ್ವಲ್ಲ, ಯಾಕೆ ನೀವು ತಾರತಮ್ಯ ಮಾಡ್ತಿದ್ರಿ? ಬಡವ್ರಿಗೆ ನಾವು ಫ್ರೀ ಕೊಡೋಕ್ಕೆ ನಿಮಗೆ ದುಡ್ಡು ಕೊಟ್ಟು ನಮಗೆ ಹೊರೆ ಆದರೂ ಚಿಂತೆ ಇಲ್ಲ, ಬಡವ್ರಿಗೆ ನಾವು ಅಕ್ಕಿ ಕೊಡ್ತೀವಿ ಅಂದರೆ ನಿಮಗೆ ತಾರತಮ್ಯ. ಈಗ 29 ರೂಪಾಯಿ ಮಾರಕ್ಕೆ ಹೋಗ್ತಿದ್ದೀರಿ ಅಂದರೆ ನಿಮ್ಮಲ್ಲಿ ಮಲತಾಯಿ ಧೋರಣೆ ಏನಿದೆ ಅನ್ನೋದನ್ನು ಇಲ್ಲೇ ಕಾಣುತ್ತೆ. ಈಗ ನಿಮಗೆ ಗೊತ್ತಿರಲಿ, ಕಳೆದ 10 ವರ್ಷ, ಒಂದು 10 ವರ್ಷದಲ್ಲಿ ನನಗೆ ಗೊತ್ತಿದೆ, 10 ವರ್ಷದಲ್ಲಿ 5 ವರ್ಷದಲ್ಲಿ ಗುಜರಾತ್ ಎಷ್ಟು ಟ್ಯಾಕ್ಸ್ ಕಟ್ಟಿದೆ, ಕರ್ನಾಟಕ ಎಷ್ಟು ಟ್ಯಾಕ್ಸ್ ಕಟ್ಟಿದೆ ಅಂದರೆ, ಗುಜರಾತ್ ಬರೀ 7 ಲಕ್ಷ ಕೋಟಿ ಕಟ್ಟಿದೆ 5 ವರ್ಷದಲ್ಲಿ. ಕರ್ನಾಟಕ 14 ಲಕ್ಷ ಕೋಟಿ ಕಟ್ಟಿದೆ ಸಮಯ. ಆದರೆ ಕರ್ನಾಟಕಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥದ್ದು ಗುಜರಾತ್ ಕೊಟ್ಟಿರ್ತಕ್ಕಂಥ ಒಂದೇ ಸಮ. ಯಾಕೆ ತಾರತಮ್ಯ? ಗುಜರಾತ್ ಮಾಡಲ್ ಅಂತ ಹೇಳ್ತಾರಲ್ಲ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಇದ್ದಾಗ, ಆ ಮಾಡೆಲ್ ಎಲ್ಲೋಯ್ತೀಗ? ಹಾಗಾದ್ರೆ ಅದು ಮುಂದುವರೆದ ರಾಜ್ಯ ಅಲ್ವಾ, ಅದಕ್ಕೆ ಯಾಕೆ ಪಾಲು ಜಾಸ್ತಿ ಕೊಡ್ತಿದ್ದಾರೆ? ಹಿಂದುಳಿದ ರಾಜ್ಯಕ್ಕೆ ಏನೋ ಒಂದು ಸ್ವಲ್ಪ ಹಿಂದುಳಿದಿದೆಪ್ಪ, ಅದಕ್ಕೆ ಜಾಸ್ತಿ ಕೊಡ್ಬೇಕು, ಕೊಡಲಿ, ನಮ್ಮದೇನು ತಾರತಮ್ಯ ಇಲ್ಲ, ಭಾರತೀಯರು ನಾವೆಲ್ಲ. ಈ ತಾರತಮ್ಯನೆಲ್ಲ ಮುಂದಿಟ್ಕೊಂಡು ಸುಳ್ಳನ್ನೇ ಹೇಳ್ಕೊಂಡು ಪ್ರತಿಯೊಂದನ್ನು ಸುಳ್ಳು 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 ಅನ್ಕೊಂಡು ನಿಂತವ್ರೆ. ನಮ್ಮೂರ್ಲೂ ರಾಮ ಮಂದಿರ ಇದೆ, ನನಗೂ ರಾಮನ ಭಕ್ತಿ ಇದೆ, ನಾನು ಆಂಜನೇಯನ ಭಕ್ತನೇ. BJP Rama, BJP ಆಂಜನೇಯನ ಭಕ್ತರಲ್ಲ ನಾವು. ಇದನ್ನು ನಾವು ಪ್ರತಿಪಾದನೆ ಮಾಡೋದು. ನಮ್ಮ ಮಂಡ್ಯದಲ್ಲಿ ಯಾರಿಗಾರು ಗೊತ್ತಿದೆಯಾ ಎಷ್ಟು ಊರಲ್ಲಿ ರಾಮ ಮಂದಿರ ಇದೆ ಅಂತ? ಆ ರಾಮ ಮಂದಿರಗಳ ಪರಿಸ್ಥಿತಿ ಏನಿದೆ ಅಂತ ಗೊತ್ತಿದೆಯಾ? ಭಗವದ್ಧ್ವಜ ನೆಡೋದಕ್ಕೆ ಎಷ್ಟು ಅದಕ್ಕೆ ಖರ್ಚು ಮಾಡೋಕ್ಕೆ ಬಂದಿದ್ರು, ಯಾವ ರೂಪದಲ್ಲಿ ಬಂದರು, ದಾಖಲೆನಲ್ಲಿದೆ. ಕೇಳೋದೇನು, ಇವರು ಅಫಿಡವಿಟ್ ಕೊಟ್ಟದ್ದೇನು, ಕೊನೆಗೆ ಇವ್ರು ಮಾಡಿದ್ದೇನು, ಅದನ್ನು ತಂದು ಶಾಂತಿಪ್ರಿಯ ಮಂಡ್ಯ ಜನತೆಗೆ ಬೆಂಕಿ ಹಚ್ಚಕ್ಕೆ ಬಂದ್ರಲ್ಲ. ನಿನ್ನೆ ಉತ್ತರ ಕೊಟ್ವಿ ಸದನದಲ್ಲಿ ನಾವು. ಅವರು ಮಂಗಳೂರಿನ ಸದಸ್ಯರುಗಳು ಕೂಗಾಡ್ತಿದ್ರು, ಹೌದಪ್ಪ ನೀನು ಮಂಗಳೂರು ನೀನು ಏನಾರು ಮಾಡ್ಕೋ, ಇದು ನಮ್ಮ ಮಂಡ್ಯ ಕಣಯ್ಯ, ನಾನು ಕೆಣಕಿದ್ರು ಬಿಡಲ್ಲ, ನಾನು ತಪ್ಪು ಮಾಡಿದ್ರು ಬಿಡಲ್ಲ, ನಮ್ಮ ಜನ ರೈತರು ಅನ್ನ ಕೊಡೋರು, ಯಾವತ್ತೂ ವಿಷ ಹಾಕಿ ಗೊತ್ತಿಲ್ಲ, ಮರ್ಯಾದೆಯಿಂದ ಮಂಡ್ಯದ ಜೊತೆ ಯಾರೇ ವ್ಯವಹರಿಸ್ಬೇಕಾದ್ರೆ ಎಚ್ಚರಿಕೆ ಇರಲಿ ಅಂತ ಹೇಳಿದ್ರು. ಇವತ್ತು ನಾವು ಹೇಳ್ತೀವಿ, ನಮ್ಮ ರೈತ ಪರವಾದದ್ದು, ನಮ್ಮ ಜನರ ಭಾವನೆಗಳಿಗೆ ಧಕ್ಕೆ ಆಗದೇ ಇರೋ ರೀತಿಯಲ್ಲಿ ನಮ್ಮ ಹೆಜ್ಜೆ ಗುರುತಿರಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ. ಇರ್ಬೋದು ನಮ್ಮಲ್ಲೂ ಸಣ್ಣ ಪುಟ್ಟ ಎಡುವಂಥ ಸಂದರ್ಭಗಳು ಇರ್ಬೋದು, ಆದರೆ ತಿದ್ಕೊಂಡು ಬದುಕುವಂಥ ಜಾಯಮಾನ ನಮ್ಮದು.
ಈಗ ನಾವು ಮಂಡ್ಯದ ರೈತರ ಜೀವಾಳವಾಗಿರ್ತಕ್ಕಂಥ ಕಾರ್ಖಾನೆ ಬಗ್ಗೆನೂ, ನಮ್ಮ ನಾಲೆ ಆಧುನೀಕರಣ ಬಗ್ಗೆನೂ, ಮುಂದೆ ಆಧುನಿಕ ಕೃಷಿಯನ್ನು ಅಳವಡಿಸೋದ್ರ ಬಗ್ಗೆನೂ ಮತ್ತು ಅದರ ಆಧಾರದ ಮೇಲೆ ಕಾರ್ಖಾನೆಗಳನ್ನ ತಂದು ಮಂಡ್ಯವನ್ನು ಕೂಡ ನಾವು ಅಭಿವೃದ್ಧಿಯ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನೋಂಥ ಸಂಘಟಿತ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ವಿ. ಇಲ್ಲಿ ಪಕ್ಷಭೇದ ಮರೆತು ತಾರತಮ್ಯ ಮಾಡ್ದೇ ಅಭಿವೃದ್ಧಿಯ ಚಿಂತನೆಯನ್ನು ನಮ್ಮ ಜಿಲ್ಲಾ ಸಚಿವರ ಜವಾಬ್ದಾರಿನಲ್ಲಿ ನಾವೆಲ್ಲರೂ ಒಗ್ಗೂಡಿ ಆಗಿಂದಾಗೆ ಚರ್ಚೆ ಮಾಡಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಗೂ ಕಾಡ್ತಾ ಇದ್ದೀವಿ, ಹಲವಾರು ಮಂತ್ರಿಗಳಿಗೂ ಕಾಡ್ತಾ ಇದ್ದೀವಿ, ಜಿಲ್ಲೆ ಹಿತವನ್ನು ಕಾಯತಕ್ಕಂಥ ಕೆಲಸ ಮಾಡ್ತಿದ್ವಿ. ನೋಡೋಣ ನಮ್ಮ ಬೇಡಿಕೆಗಳಿಗೆ ಎಷ್ಟು ಮನ್ನಣೆ ನಾಳೆ ಸಿಕ್ಕಿರುತ್ತೆ ಅಂತ. ಆದರೂ ನಾವೇನು ಸುಮ್ಮನೆ ಕೂರೋರಲ್ಲ. ಸಪ್ಲಿಮೆಂಟ್ರಿ ಬಜೆಟ್ ಬರೋದು ಮುಗಿಯೋ ತನಕ ನಾವು ಎಷ್ಟು ಕಿತ್ಕೋಬೇಕು ನಮ್ಮ ಮಂಡ್ಯಕ್ಕೆ ಆ ಒಂದು ಹೋರಾಟ ಮಾಡೇ ಮಾಡ್ತೀವಿ. ಇದು ಮನೆ ಒಳಗಿನ ಕಿತ್ತಾಟ.